ಪ್ರತಿನಿಧಿಗಳು ಕೂಡ ಒತ್ತಾಯ ಮಾಡಿದ್ವಿ. ಅವರ ಎಲ್ಲರ ವಿಚಾರಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಮನ್ನಣೆ ಮಾಡಿದ್ದಾರೆ. ಬಿಜಾಪುರ ಜಿಲ್ಲೆಗೆ ಬರೋಕ್ಕಿಂತಲೂ ಪೂರ್ವದಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ನಿಮ್ಗೆ ಹೇಳಬೇಕಂದ್ರೆ ಅತಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಬಿಜಾಪುರಿಗೆ ಮೊದಲೇ ಬಾರಿಗೆ ಬರುವಾಗ ಇಂಥ ದೊಡ್ಡ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ.
ಚೆಕ್ ಮಾಡೇನಿ ರೀ.
ಅವರಿಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವತಿಯಿಂದ, ವಿವಿಧ ಸಂಘಟನೆಗಳ ವತಿಯಿಂದ ಮತ್ತು ಹೋರಾಟದಲ್ಲಿ ಜಿಲ್ಲಾ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಂತಕ್ಕಂಥ ಹೋರಾಟದ ಹೆಸರಿನಡಿ ಅನೇಕ ಸಂಘಟನೆಗಳು ಇವತ್ತು ಬಾರ್ ಅಸೋಸಿಯೇಷನ್ ಅದಿ ಆದಿಯಾಗಿ ಎಲ್ಲ ವೈದ್ಯರಾಗಿ ವೈದ್ಯರು ಕೂಡ ಇದು ಕಾರಣ ಇಷ್ಟೇ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ಯಾರು ಐದುನೂರು ಕೋಟಿ ಮಾಡಿದ್ದಾರೆ, ಯಾರು ಏಳ್ನೂರು ಕೋಟಿ ಮಾಡಿದ್ದಾರೆ, ಯಾರು ಆರುನೂರು ಕೋಟಿ ಮಾಡಿದ್ದಾರೆ. ನಮ್ಮಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ ಆಸ್ಪತ್ರೆ ನಿರ್ಮ ಈ ಕಾಲೇಜ್ ನಿರ್ಮಾಣ ಆಗ್ತದೆ. ಕಾರಣ ಇಷ್ಟೇ, ಹಿಂದೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದ್ದೀವಿ, ಹುದ್ದೆಗಳ ಮಂಜೂರಾತಿ ಕೂಡ ಇತ್ತೀಚೆಗೆ ತಗೊಂಡಿದ್ದೀವಿ. ಎಮ್ ಸಿ ಎಚ್ ನಾನಿದ್ದಾಗೆ ನೂರು ಆಸ್ಪತ್ರೆ ನೂರು ಬೆಡ್ಡಿಂದ ಇದ್ದಿದ್ದನ್ನು ನೂರ ಐವತ್ತಕ್ಕೆ ಮೇಲ್ದರ್ಜೆಗೇರಿಸಿದ್ದೀವಿ. ಟ್ರೋಮಾ ಸೆಂಟರನ್ನು ಮಾಡಿದ್ದೀವಿ. ಇಲ್ಲಿ ಬೇಕಾಗಿದ್ದು ಭಾಳ ಏನಿಲ್ಲ, ನಾಲ್ಕು ಲೆಕ್ಚರ್ ಕೋಣೆಗಳು ಬೇಕು, ಒಂದು ಆಡಿಟೋರಿಯಂ ಬೇಕು, ಎರಡು ಎಕ್ಸಾಮಿನೇಷನ್ ಹಾಲ್ ಬೇಕು. ಇಷ್ಟಾದರೆ ನಾವು ನೂರ ಐವತ್ತು ಸೀಟ್ದಿಂದ ಪ್ರಾರಂಭ ಮಾಡಿ ಇನ್ನೂರು ಇನ್ನೂರ ಐವತ್ತು ಸೀಟ್ಗಳವರೆಗೆ ಮೆಡಿಕಲ್ ಕಾಲೇಜನ್ನು ನಡೆಸ್ಬೋದು. ಜೊತೆಗೆ ಇಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀವಿ, ಎಮ್ ಎಸ್ ಸಿ ನರ್ಸಿಂಗ್ ಮಾಡಿದ್ದೀವಿ. ಮೊದಲೇ ಇಲ್ಲಿ ಡಿ ಎನ್ ಬಿ ಅಂತ ಹೇಳಿ ಒಂದು ಕೋರ್ಸ್ ಇರುತ್ತೆ, ಅದು ಕೂಡ ಮಾಡಿದ್ವಿ. ಈಗ ಇತ್ತೀಚೆಗೆ ಪಿ ಜಿ ಕೂಡ ಬರ್ತಾ ಇದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಕೇಸ್ ಕೋರ್ಸ್ ಕೂಡ ಇಲ್ಲಿ ಮೆಡಿಕಲ್ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿಗೇನು ಭಾರ ಇಲ್ಲದೆ ಕೇವಲ ನಾಲ್ಕು ಲೆಕ್ಚರ್ ಕೋಣೆಗಳು, ಎರಡು ಒಂದು ಅಥವಾ ಎರಡು ಆಡಿಟೋರಿಯಮು, ಒಂದೆರಡು ಎಕ್ಸಾಮಿನೇಷನ್ ಹಾಲ್ ಆದರೆ ನಾವು ಫೈನಲ್ ಎಮ್ ಬಿ ಬಿ ಎಸ್ವರೆಗೆ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡ್ತಕ್ಕಂಥ ಅವಕಾಶ ಇದೆ. ಇದರಿಂದ ಬಿಜಾಪುರ ರೋಗಿಗಳಿಗೆ ಇನ್ಮೇಲೆ ಸಾಂಗ್ಲಿ, ಮಿರಜು, ಸೋಲಾಪುರಕ್ಕೆ ಹೋಗ್ತಕ್ಕಂಥದ್ದು ತಪ್ತದೆ. ಜೊತೆಗೆ ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಾನು ಅಡಿಗಲ್ ಹಾಕಿದ್ದೀನಿ, ದುಡ್ಡು ಕೊಟ್ಟಿದ್ದೆ, ಅದು ಅರ್ಧಂಬರ್ಧ ಆಗಿದೆ. ಅದನ್ನು ಪೂರ್ತಿ ಮಾಡಿದರೆ ನಮಗೆ ಇನ್ಯಾವುದೇ ಜರೂರತ್ತಿಲ್ಲ. ಇಷ್ಟರ ಮೇಲೆ ನಮ್ಮ ಮೆಡಿಕಲ್ ಕಾಲೇಜ್ ಅತ್ಯಂತ ಕಡಿಮೆ ಖರ್ಚಲ್ಲಿ, ಏನು ರಾಜ್ಯದಲ್ಲಿ ಏನು ಖರ್ಚು ಮಾಡಿದ್ದಾರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾಲೇಜು, ಅದರ ಅರ್ಧದಷ್ಟು ಇಲ್ಲ, ಅರ್ಧಕ್ಕಿಂತಲೂ ಕಡಿಮೆ ಹಣದಲ್ಲಿ ಬೇರೆ ಕಡೆ ಐದುನೂರು ಕೋಟಿ ಖರ್ಚು ಮಾಡಿ ಕಾಲೇಜ್ ಮಾಡಬೇಕಾಗ್ತದೆ. ನಮ್ಮಲ್ಲಿ ಭಾಳ ಅಂದರೆ ನೂರು ನೂರ ಐವತ್ತು ಕೋಟಿಯಲ್ಲಿ ಈ ಎಲ್ಲ ಸವಲತ್ತುಗಳನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಪುನರುಚ್ಚಾರ ಮಾಡಬೇಕು. ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಗೆ ಇಡೀ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವತಿಯಿಂದ, ಸಂಘಟನೆಗಳ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸರಿ, ಅನೌನ್ಸ್ಮೆಂಟ್ ಮೊದಲೇ ಮಾಡಿದ್ರೆ ಇನ್ನೂ ಈ ಒಂದು ನೂರು ದಿನ ಹೋರಾಟ ಮಾಡಿ ಜೈಲು ಹೋಗೋದು, ಆ ಕಡೆ ಟೆಂಟ್ ಕಿತ್ತು ಹಾಕೋದು, ಇದೆಲ್ಲ ಆಗ್ತಿದ್ದಿಲ್ಲಲ್ಲ. ಮೊದಲೇ ಇದನ್ನು ಮಾಡಿದರೆ ಇನ್ನೂ ಜನರ ಹೋರಾಟಕ್ಕೆ ಜನರಿಗೆ ಇನ್ನೂ ಸರ್ಕಾರ ಮೇಲೆ ಇನ್ನೂ ಹೆಚ್ಚು ಗೌರವ ಬರ್ತಿತ್ತು ಅನ್ನುವಂಥ ಒಂದು ಭಾವನೆ.
ಮೈಕ್ ಇಡ್ತೀರಿ ಇಡು ಹೀಗೆ. ಎಲ್ಲಿ ಹೋಗಲ್ರಿ, ಜಾಗನೇ ಇಲ್ಲ. ಇಲ್ಲಿ ಮುಂದಿಡು.
ಹೋರಾಟ ಎಲ್ಲರ ಹಕ್ಕದು, ಅದನ್ನು ಯಾರೂ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಸರ್, ವಾಯ್ಸ್ ಕೇಳಿಸ್ತಾ ಇಲ್ಲ.
ಹೋರಾಟ ಎಲ್ಲರ ಹಕ್ಕು, ಅದು ಯಾರೂ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿ ಏನು ಆತಂಕ ಇತ್ತು ನನಗೆ ಗೊತ್ತಿಲ್ಲ, ಹೋರಾಟಗಾರರ ಮನಸ್ಸಿನಲ್ಲಿ. ಆದರೆ ಅವ್ರ ಮೇಲೆ ಏನಾದರೂ ದುರ್ವರ್ತನೆ ಆಗಿದ್ದರೆ ಅದರಲ್ಲಿ ಕ್ಷಮೆ ಇರಲಿ ಅಂಥೇಳಿ ನಾನು ಅವರಲ್ಲಿ ಕ್ಷಮೆಯನ್ನು ಕೋರ್ತೀನಿ ಇಷ್ಟೆ.
ಸರ್, ಸರ್ಕಾರ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರೆ ನೂರ ಆರು ದಿನ ಏಳು ದಿನ ಯಾಕೆ ಕಾಯ್ತ್ರಿ? ಹೇಗೆ ಈ ಥರ ಆಯ್ತು?
ಸಿ, ಇದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಪಿ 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 ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸರ್ ಸನ್ಮಾನ್ ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದರಲ್ಲಿ ಘೋಷಣೆ ಮಾಡಿದರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀನಿ ಅಂತೇಳಿ. ಅದರ ಬಜೆಟ್ ಕಾಪಿ ಕೂಡ ನನ್ನಲ್ಲಿದೆ, ನಿಮಗೆ ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡದೇ ಇದ್ದರೆ ಬಿ ಜೆ ಪಿಯವರು ಇದು ಯಾವುದೂ ಸಮಸ್ಯೆನೇ ಉದ್ಭವ ಆಗ್ತಿರ್ಲಿಲ್ಲ. ಮತ್ತು ಇನ್ನು
ಸರ್, ನೀವೇ ಪೇಮೆಂಟ್ ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು ಸರ್, ನಿಮ್ಮ ಮೇಲೆ ಆರೋಪ, ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು ಅವ್ರಿಗೆ ಹೋರಾಟಕ್ಕೆ ಅಣಿ ಮಾಡಿರಂತ ನಿಮ್ಮ ಮೇಲೆ ಆರೋಪ.
ಇದು ಬಿಜೆಪಿ ಅಲ್ರಿ ಸಾಹೇಬ್ರೆ, ಕಾಂಗ್ರೆಸ್ ಸಮಸ್ಯೆ.
ಯಾರು ಆರೋಪ ಮಾಡಿದಾರಲ್ಲ ಅವ್ರ ಆತ್ಮ ಮುಟ್ಕೊಂಡು ಹೇಳಿ. ಅವ್ರು ಅವ್ರು ಒಂದು ನಿಮಿಷ ರೀ, ಒಂದು ನಿಮಿಷ. ಅವ್ರು ಸಾಬೀತು ಮಾಡಿದರೆ ನಾನು ರಾಜಕೀಯ ಜೀವನದಿಂದ ನಿರ್ ನಿವೃತ್ತಿ ಆಗ್ತೀನಿ. ಮತ್ತು ಮಾಡದೇ ಇದ್ದರೆ ಅವ್ರು ನಿವೃತ್ತಿ ಆಗಬೇಕು.
ಸರ್, ಪಿ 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 ವಿಷಯದಲ್ಲಿ ಎಂ ಬಿ ಪಾಟೀಲ್ ಸೋಲಾಗಿದೆ, ನಿಮ್ಗೆ ಗೆಲುವಾಗಿದೆನಾ?
ಇದು ನಿಮ್ಮ ಸೃಷ್ಟಿನ?
ಸಾಹೇಬ್ರ, ಕ್ರೆಡಿಟ್ ಯಾರ್ದು ಹೋಗ್ಬೇಕಿದು?
ಕ್ರೆಡಿಟ್ ಯಾರು ಹೋರಾಟ ಮಾಡಿದಾರೆ ಅವ್ರಿಗೆ ಹೋಗ್ತದೆ.
ಸರ್, ಇದಕ್ಕೋಸ್ಕರ ಪಿ I L ಹೋಗುವ ಅನಿವಾರ್ಯತೆ ಬಂತ ಅಂತ ಡಿಸೆಂಬರ್ ಹನ್ನೆರಡಕ್ಕೆ ಪಿ I L ಹೋಗಿದ್ದಾರೆ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ. ಸರ್ಕಾರ ರಿಟ್ ರೈಟಿಂಗ್ ಒಳಗೆ ಕೊಡಬೇಕು ಅಂತ ಕೂಡ ಪಿ I L ಹೋಗಿದ್ದಾರೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಕೊಟ್ಟರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಸರ್, ಈಗ ಇಪ್ಪತ್ತೇಳು ಜನ ಹೋರಾಟಗಾರ ಮೇಲೆ ಕೇಸ್ ಆಗಿದೆ ಸರ್, ಆರು ಜನ ಜೈಲಿನಲ್ಲಿದ್ದಾರೆ. ಈಗ ಆ ಒಂದು ಕೇಸ್ ಕ್ಲೋಸ್ ಮಾಡ್ಬೇಕಂತೇಳಿ ಅವರು ಬೇಡಿಕೆ ಇದೆ.
ಅಂತ ಒತ್ತಾಯ ಇದೆ.
ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಏನಾದರೂ ತಾವು ಮನವಿ?
ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ. ನನ್ನ ಮನಸ್ಸು ಇವತ್ತು ಕೂಡ ಹೋರಾಟಗಾರರ ಜೊತೆ ಇದೆ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಹಿಂಪಡೀಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ.
ಬೇಷರತ್ತಾಗಿ ಹಿಂದಕ್ಕೆ ತೆಗೆದುಕೋಬೇಕು ಅಂತಕ್ಕಂಥ.
ಅದು ಯಾವುದೇ ಷರತ್ತಿರಲಿ, ಅವ್ರು ಏನು ಹೇಳ್ತಾರೆ ಆ ರೀತಿಯೇ ಮಾಡಿಕೊಡ್ಸ್ತಕ್ಕಂಥ
ಸರ್, ಮಾನ್ಯ
ಈ ಹಿಂದೆ ಕನ್ನಡ ಪರ
ಪ್ರಯತ್ನ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊನೆ ಭೇಟಿನ ಬಿಜಾಪುರ ಜಿಲ್ಲೆಗೆ.
ಹೋರಾಟಗಾರರ ಮೇಲೆ ಕೇಸು ಹಿಂದೆ ತಗೊಂಡಿರೋ ಉದಾಹರಣೆ ಇದೆಯಲ್ಲ ಸರ್?
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಜಯಪುರ ಜಿಲ್ಲೆ ಕೊನೆ ಭೇಟಿನ.
ಅದು ನೀವು ಅವ್ರಿಗೆ ಕೇಳಬೇಕು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವರು ಯಾವಾಗ ಬೇಕಾದರೂ ಬರ್ತಾರೆ. ಮುಖ್ಯಮಂತ್ರಿಗಳಾಗಿಯೂ ಬರ್ಬೋದು ಅಥವಾ ನಮ್ಮ ಹಿರಿಯರಾಗಿಯೂ ಬರ್ಬೋದು.
ಐಗೋರ್ ಸಿ ಎಂ ಪೂರ್ತಿ ಪುನರ್.
ಸರ್ ಈಗ
ಅದು ನಿಮಗೆ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಕೇಳಬೇಡಿ, ನೀವು ಅಭಿವೃದ್ಧಿ ಬಗ್ಗೆ ಮಾತ್ರ ಕೇಳಿ.
ಸರ್ ಈಗ ಆ, ನಾಳೆ ಮುಖ್ಯಮಂತ್ರಿಗಳಿಂದ ಮತ್ತೆ ಮರು ಇಲ್ಲಿ ಘೋಷಣೆ ಮಾಡಿಸ್ತೀರಾ? ಅಲ್ಲಿ ಆಗಿದೆ ಘೋಷಣೆ, ಇಲ್ಲಿನೂ ಆಗುತ್ತಾ ಅಂತಕ್ಕಂಥ ಒಂದು ವಿಚಾರ ಇದೆ.
ರೆಫರೆನ್ಸ್ ಬರ್ಬೋದು ರೀ, ಬರ್ಬೋದು.
ಅಲ್ಲ, ತಾವು ಮತ್ತೆ ಘೋಷಣೆ ಮಾಡಿಸ್ತೀರಾ ಅಲ್ಲಿ ಮಾಡಿಸಿ?
ಅಲ್ಲ ಹೇಳಿದಾರಲ್ಲ ಎಂ ಬಿ ಪಾಟೀಲ್ರು ಪುನರುಚ್ಚಾರ ಮಾಡಿಸ್ತೀನಿ ನಾನು ಅಂತ.
ಆಮೇಲೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿ ಅವರಿಂದ ಈ ಕೇಸನ್ನ ಹಿಂದಕ್ಕೆ ಪಡ್ಕೊಳ್ಳುವಂಥದ್ದು ಏನಾದರೂ ಅವ್ರ ಕಡೆಯಿಂದ ಹೇಳಿಸಿದ್ರೆ ಮತ್ತಿಷ್ಟು ಬಲ ಬರುತ್ತೆ ಹೋರಾಟಗಾರರಿಗೆ ಅನ್ನೋ ಒಂದು ಆತ್ಮಸ್ಥೈರ್ಯ ಹೆಚ್ಚುತ್ತೆ.
ನಾನೇ ಹೇಳಿದ್ನಲ್ಲ, ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನಿಮ್ಮ ಎದುರಿಗೆ ಹೇಳ್ದೆ.
ಅಲ್ಲಿ ಸ್ಟೇಜ್ ಮೇಲೆ.
ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು, ನಿನ್ನೆನೂ ಹೇಳಿರ್ಬೋದು.
ಸರ್, ಈಗ ಒಂದೊಂದು ಒಂದು ಸ್ಟೆಪ್ ಆಯಿತು, ಸರ್ಕಾರ ಕಡೆಯಿಂದ ಅದನ್ನು ಆಶ್ವಾಸನೆ ಬಂದಾಗ ಆಯಿತು. ಅದ್ರ ನೆಕ್ಸ್ಟ್ ಮಾ ಮುಖ್ಯವಾಗಿರೋದು ಅದು ಯಾವ್ದು ಬಜೆಟಲ್ಲಿ ಅನೌನ್ಸ್ ಮಾಡಬೇಕು, ಯಾವುದೇ ರೀತಿಯಲ್ಲಿ ಒಂದು ಕಂಕ್ರೀಟ್ ಆಗಬೇಕು ಅನ್ನುವಂಥದ್ದು ಬಜೆಟಲ್ಲಿ ಅನೌನ್ಸ್ ಮಾಡುವಂಥ ಸಾಧ್ಯತೆಗಳು ಎಷ್ಟಿದೆ?
ಯೂಶ್ವಲಿ ಇಂಥ ಯೋಜನೆಗಳು ಬಜೆಟಲ್ಲೇ ಅನೌನ್ಸ್.
ಆಮೇಲೆ ಪ್ರಮುಖವಾಗಿ ಒಂದು ನಿಮಿಷ, ಪ್ರಮು
ಸರ್, ಘೋಷಣೆ ಮಾಡ್ತೀರಿ, ಶಂಕುಸ್ಥಾಪನೆ ಯಾವಾಗ ಸರ್ ಮಾಡೋದು?
ಅದು ಬಜೆಟಲ್ಲಿ ಆಗ್ಬೋದು ಸರ್?
ಇಲ್ಲಿ ನೋಡ್ರಿ, ಈಗ ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳು ಅವ್ರ ಆರ್ಥಿಕ ಸ್ಥಿತಿಗತಿ ನೋಡಿಕೊಂಡು ಅವ್ರು ಮಾಡ್ತಾರೆ. ಮಾಡ್ತೀನಿ ಅಂತ ಭರವಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ. ಮತ್ತು ಅದೇ ವೇದಿಕೆ ಮೇಲೆ ಬೊಮ್ಮಾಯಿ ಸಾಹೇಬರು ಇದ್ದರು. ನಾನು ನನ್ನ ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ಬರಲ್ಲಿ ನಿವೇದನೆ ಮಾಡಿದ್ದೀನಿ. ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಒಂದು ಆಡಿಯೋನು ಬಿಟ್ಟಿದ್ದೀನಿ ನಾನು.
ಬಂದದ. ಹೌದೌದು.
ಬೇಕಾದ್ರೆ ಹಚ್ಚಂದ್ರೆ ಹಚ್ತೀನಿ.
ಇಲ್ಲ, ಬಂದದ ಸರ್.
ಎಲ್ಲ ವೈರಲ್ ಆಗಿದೆ ಸರ್ ಎಲ್ಲ ಕಡೆ.
ವೈರಲ್ ಆಗಿದೆ ಸರ್. ಸರ್ ಈಗ
ಅದಕ್ಕೆ ಅವರಿಬ್ಬರು ಇದ್ದರು, ಅವರಿಬ್ಬರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ, ಬಂದ್ ಮಾಡಿದ್ವಿ. ನಾನೇ ವಿನಂತಿ ಮಾಡ್ಕೊಂಡಿನಿ, ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ, ಬೊಮ್ಮಾಯಿ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದ ಮೇಲೆ ಅದೇ ವೇದಿಕೆ ಮೇಲೆ ಅವರು
ಎಲ್ಲ ಇನ್ನೊಂದ್ಸರಿ ಎಲ್ಲರೂ ಸೇರಿ ಬಜೆಟಲ್ಲಿ ಅನೌನ್ಸ್ ಮಾಡ್ಬೇಕಂತ ಇನ್ನೊಂದು ನಿರೀಕ್ಷೆ ಮಾಡಿದ್ರೆ ಆಗ್ಬೋದು, ಆಗದೇ ಇರ್ಬೋದು, but at least we can put a pressure on government.
ಯಾಕಾಗಲ್ಲ ಯಾಕಾಗಲ್ಲ
ಯಾಕಾಗೋದಿಲ್ಲ ರೀ? ಒಂದು ಮಾತು ಕೊಟ್ಟ ಮೇಲೆ, ಮುಖ್ಯಮಂತ್ರಿಗಳು ಮಾತು ಕೊಟ್ಟ ಮೇಲೆ ಇನ್ನು ಅದು ಏನು ಅವ್ರಿಗೆ ಬಿಟ್ಟಿದ್ದಲ್ಲ ಅದು.
ಇದೇ ಬಜೆಟಲ್ಲಿ
ಸರ್, ಅದು ಏನದ ಘೋಷಣೆ ಸಾಮಾನ್ಯವಾಗಿ ಅದು ಅದು ನೀವು ಸರ್ಕಾರದಿಂದ ಮಾಡ್ತಿರೋ ಬಿಡ್ತಿರೋ ಸೆಕೆಂಡ್ ಸರ್, ಎಲ್ಲ ಹಂತ ಸಾಕಷ್ಟು ಭರವಸೆ ಕೊಟ್ಟಿರ್ತಾರೆ. ಅದು ಅಧಿಕೃತವಾಗಿ ಏನ
ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ ಯಾಕದು
ಇಪ್ಪತ್ತೆರಡು ಮಾಡಿದ್ದೀವಿ, ಮುಂದೆ ಹಂತ ಹಂತವಾಗಿ.
ಯಾಕೆ ಯಾಕೆ ಅದು ಹೇಳಿ ಘೋಷಣೆ ಮಾಡಿದ್ದಕ್ಕೆ ಅದು ಅಲ್ವಾ?
ಸರ್, ಸಿಎಂ ಬದಲಾವಣೆ ಮಾತು ಕೇಳಿ ಬರ್ತಾ ಇದೆ. ಎಷ್ಟು ದಿನ ಅಧಿಕಾರದೊಳಗೆ ಇರ್ತೀರಾ ಅಂತ?
ಇಲ್ಲ, ನಾನು ಅದ್ರ ಬಗ್ಗೆ ಉತ್ತರ ಕೊಡೋಕೆ ಇಲ್ಲಿ ಬಂದಿಲ್ಲ, ದಯಮಾಡಿ ನೀವು ಕೇಳಬೇಕು.
ಸರ್? ಸರ್, ಈಗ ಪ್ರಮುಖವಾಗಿ ಒಂದು ಬಹಳ ಸಾರ್ವಜನಿಕರಲ್ಲಿ ಚರ್ಚೆಗೆ ಇದು ಆಗಿರ್ತಕ್ಕಂಥ ಮತ್ತು ಸವಾಲಾಗಿರ್ತಕ್ಕಂಥ ಈ ಪಿ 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 ಹೋರಾಟ ಇಷ್ಟೊಂದು ಸಮಸ್ಯೆ ಆಗಲಿಕ್ಕೆ ಪ್ರಮುಖವಾದ ಕಾರಣ ಏನು? ಸರ್ಕಾರಕ್ಕೆ ಏನಂತ ಅನಿವಾರ್ಯತೆ ಬಂತು? ಸಾವಿರಾರು ಕೋಟಿ ಕೊಟ್ಟು ಸರ್ಕಾರ ಇಲ್ಲಿ ನೀರಾವರಿ ಮಾಡಿಸುತ್ತೆ ಮತ್ತು ಸಕ್ಕರೆ ಸಮಸ್ಯೆಗಳಿಗೆ ಸೊಲ್ಯೂಷನ್ ಮಾಡೋಕೆ ಸರ್ಕಾರ ಸ್ಪಂದಿಸುತ್ತೆ. ಇದು ಒಂದು ಸಣ್ಣ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದು ಒಂದು ಚಿಕ್ಕ ಸಮಸ್ಯೆ ಇದು. ಈ ಸಮಸ್ಯೆನ ಇಷ್ಟೊಂದು ದೊಡ್ಡದಾಗಿ ತಿಳಿದುಕೊಳ್ಳುವಂಥ ಸರ್ಕಾರಕ್ಕೆ ಏನು ಅನಿವಾರ್ಯತೆ ಬಂದಿತ್ತು, ಅದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥದ್ದು ಏನಾದರೂ ತಾವು ಸ್ಪಷ್ಟೀಕರಣ ಕೊಟ್ಟರೆ ಚೆನ್ನಾಗಿರೋದು.
ನಾನು ಅದನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈ ಕೆಲಸ ಆಗಬೇಕಾಗಿತ್ತು ಬಿಜಾಪುರಕ್ಕೆ.
ಸರ್, ಸಾರ್ವಜನಿಕ ವಲಯದಲ್ಲಿ.
ಯಾಕೆಂದರೆ ಬಿಜಾಪುರ ಜಿಲ್ಲೆ ಜನರ ಹಿತದೃಷ್ಟಿಯಿಂದ, ಜೊತೆಗೆ ರೋಗಿಗಳ ಹಿತದೃಷ್ಟಿಯಿಂದ, ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕಾದ್ರೆ ನಾನು ಮಾಡಿರ್ತಕ್ಕಂಥ ಹಾವೇರಿ ಮೆಡಿಕಲ್ ಕಾಲೇಜು ನೂರ ಐವತ್ತು ಸೀಟ್ನಿಂದ ಇನ್ನೂರ ಐವತ್ತು ಸೀಟ್ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯ ಸೃಷ್ಟಿ ಮಾಡಿದ್ದೀನಿ ಅತ್ಯಂತ ಕಡಿಮೆ ಖರ್ಚದಲ್ಲಿ. ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ ಎಲ್ಲ ಕಾಲೇಜಿಗೆ ಎಷ್ಟು ಖರ್ಚಾಗಿದೆ, ಅತ್ಯಂತ ಕಡಿಮೆ ಖರ್ಚದಲ್ಲಿ ಮತ್ತು ಕೇವಲ ಐವತ್ತಾರು ಎಕರೆ. ಇಲ್ಲಂತರೂ ನನ್ನ ನೂರ ನಲ್ವತ್ತಾರು ಎಕರೆ,
ಅಲ್ಲಿ ಟೋಟಲ್ ಎಷ್ಟು ಖರ್ಚಾಯ್ತು ಸರ್ ಆ ಮೆಡಿಕಲ್ ಕಾಲೇಜ್ಗೆ ಅಂದಾಜು?
ಐದುನೂರು ಕೋಟಿ ಆಗಿದೆ ಈಗ
ಸೊ ನಾ ಹಂಗಂದ್ರೆ ನಮ್ಮಲ್ಲಿ ಒಂದು ನೂರು ಕೋಟಿ ನೂರು ಕೋಟಿ ಅಂತಲೇ ಮುಗಿದು ಬಿಡ್ಬೋದು
ಅಷ್ಟೇ. ಜಾಗ ಅದ್ರ ಮೂರು ಪಟ್ಟಿದೆ ನಮ್ಮಲ್ಲಿ. ಜೊತೆಗೆ ಅಲ್ಲಿ ಏನು ಎಲ್ಲ ಆಗಬೇಕಾಗಿದೆ, ಈಗ ಸೂಪರ್ ಸ್ಪೆಷಾಲಿಟಿ ಕೂಡ ಹಾವೇರಿ ಜಿಲ್ಲೆಗೆ ಕೊಟ್ಟಿದ್ದಾರೆ. ಅದು ನನ್ನಲ್ಲಿ ಆಲ್ರೆಡಿ ಆಗಿ ಇನ್ನು ಕಾರ್ಯಾರಂಭ ಮಾಡಬೇಕು. ಟ್ರೋಮಾ ಸೆಂಟರ್ ಆಗಿದೆ. ಎಮ್ ಸಿ ಎಚ್ ನೂರು ಇದ್ದಿದ್ದನ್ನು ನೂರ ಐವತ್ತು ಹಾಸಿಗೆಗೆ ಮಾಡಿದ್ವಿ. ಕ್ಯಾನ್ಸರ್ ಆಸ್ಪತ್ರೆ ಆಗಿದೆ, ನರ್ಸಿಂಗ್ ಕಾಲೇಜ್ಗಳಾಗಿದ್ದಾವೆ ಮತ್ತು ಆಯುಷ್ ಆಸ್ಪತ್ರೆ ಕೂಡ ಮಾಡಿಸ್ಕೊಟ್ಟಿದ್ದೀನಿ ನಾನು. ಒಂದು ಹೆಚ್ಚು ಕಡಿಮೆ ಇಪ್ಪತ್ತೈದು ಬೆಡ್ಡಿನ ಆಯುಷ್ ಆಸ್ಪತ್ರೆ ಇರ್ಬೋದು ಅಲ್ಲಿ.
ಇಲ್ಲಿ ಎಷ್ಟಾಗ್ಬೋದು ಇಲ್ಲಿ ಎಷ್ಟಾಗ್ಬೋದು ಸರ್?
ಎಲ್ಲಿ ನಮ್ಮಲ್ಲಿ ಖರ್ಚೇ ಇಲ್ಲ. ಇನ್ಮೇಲೆ ಬರೀ ಹೇಳಿದ್ನಲ್ಲ, ನಾಲ್ಕು ಲೆಕ್ಚರ್ ಕೋಣೆ, ಎರಡು ಆಡಿಟೋರಿಯಮ್ಮು, ಬೇಡ ಒಂದು ಆಡಿಟೋರಿಯಮ್ ಆದರೂ ಸಾಕು, ಎರಡು ಎಕ್ಸಾಮಿನೇಷನ್ ಹಾಲ್ ಆದರೆ ಸಾಕು.
ಸರ್. ಮತ್ತು ಇದು ಬಹಳ ಮುಖ್ಯವಾಗಿ ಸರ್, ಈಗ ಏನು ಹೋರಾಟಗಾರರಿಗೆ ಅವರೆಲ್ಲ ಪೇಮೆಂಟ್ ಗಿರಾಕಿಗಳು, ಒಬ್ರಿಗೆ ರೊಕ್ಕ ತಗೊಂಡ ಅಂತರ್ ಅಂತರ್ಗ ಸೋಲಾಗಿದ್ದೆ ಅಂತ what is their opinion? Payment ಗಿರಾಕಿಗಳ ಕೂತಿರೋ ಅಂತ ಹೇಳಿದ್ರು ಅವ್ರದ್ದು ಒಬ್ಬರು.
ಏ ಅದು ಅನ್ಬಾರ್ದು.
That is very unparliamentary, ಅನ್ಬಾರ್ದು. But ಇನ್ನು ಅಂದವ್ರಿಗೆ ಅವರಿಗೆ ಬಿಟ್ಟಿದ್ದು.
ಸರ್, ಸಾರ್ವಜನಿಕ ವಲಯದಲ್ಲಿ ಮಗುವನ್ನ ಚೂಟೋರು ಅವರೇ, ತೊಟ್ಲನ್ನ ತೂಗೋರು ಅವರೇ ಅಂತ ರಾಜಕಾರಣಿಗಳ ಕಡೆಗೆ ಬಟ್ಟಿ ಬರ್ತಾ ಇದೆ.
ಸರ್ ಸರ್ ಆ ಹೋರಾಟಗಾರರ ಮೇಲೆ ಪ್ರಕರಣ ಹಿಂಪಡಿತಾರ ಹೆಂಗ್ ಸರ್?
ಸರ್ಕಾರ ಈಗ ಘೋಷಣೆ ಮಾಡಿದ್ರು ಕೂಡ, ಇಬ್ಬಿಬ್ರು ಸಚಿವರಿದ್ರು ಕೂಡ ಇಷ್ಟ್ಯಾಕೆ ಡಿಲೇ ಆಯಿತು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಈಗ ಸರ್ಕಾರಕ್ಕೂ ಆದ್ಯತೆ ಇರ್ತದೆ. ನಮ್ಮಲ್ಲಿ ಭಾಳ ದಿವ್ಸ ಮೊದಲೇ ಆಗಬೇಕಾಗಿತ್ತು. ಯಾಕಂದರೆ ಇಷ್ಟೊಂದು ಸವಲತ್ತುಗಳು ಇರ್ತಕ್ಕಂಥ ಬೇರೆ ಜಿಲ್ಲೆ ಇಲ್ಲ. ಅನಿವಾರ್ಯ ಕಾರಣಗಳಿಂದ ಆಗಿರಲಿಕ್ಕಿಲ್ಲ, ಈಗ ಆಗ್ತಾ ಇದೆ.
ಅಲ್ಲ, ನಿಮ್ಮ ನಿಮ್ಮ ಕಾಲಘಟ್ಟದಲ್ಲೇ ಆಗಬೇಕಾಗಿತ್ತು, ತಾವು ಆರೋಗ್ಯ ಸಚಿವರಿದ್ದಾಗೆ ಆಗಬೇಕಾಗಿತ್ತು, ಇಲ್ಲಿವರೆಗೆ ಆಗಿಲ್ಲ ಮತ್ತು ಈಗ ಆಗಿದೆ ಅಂಥದ್ದು ಒಂದು ಖುಷಿ ಕಡೆ.
ಪ್ರಸ್ತಾವನೆ ಹೋದ್ರು ಕೂಡ ಆಗಿಲ್ಲ.
ಆದರೆ ಇಷ್ಟು ವಿಳಂಬ ಆಗುವಷ್ಟು ದೊಡ್ಡ ಪ್ರಾಜೆಕ್ಟ್ ಏನಲ್ಲ ಅನ್ನೋದು.
ಅದು ನಮ್ಮ ದುರ್ದೈವ. ಸರ್ಕಾರ ಕುಮಾರಸ್ವಾಮಿದ ಹೋಯ್ತಲ್ವ, ಅದಕ್ಕೆ ಆಗಲಿಲ್ಲ ಅಷ್ಟೇ. ಅದು ಇತ್ತಂದ್ರೆ ಮಾಡ್ತಿದ್ನೋ ಬಿಡ್ತಿದ್ನೋ ಅದು ಅವಾಗಿನ ಮಾತು.
ಎಂ ಪಿ ಅವರು ನಾವು ಎದಕ್ಕೂ ಕೇಂದ್ರಕ್ಕೂ ಮನವಿ ಮಾಡಿವಿ, ಏಮ್ಸ್ ಏಮ್ಸ್ ಕೂಡ ಬರಲಿ ಅಂತ ನಾ ಪ್ರಧಾನಮಂತ್ರಿಗೆ ಮನವಿ ಮಾಡಿನ ಅಂತ ಹೇಳಿ ಇವರು ಎಂ ಪಿ ರಮೇಶ್ ಜಿಗಜಿಣಗಿ ಹೇಳ್ತಾರೆ.
Sir P P
ಅದಕ್ಕೂ ಇದಕ್ಕೆ ಏನು ಸಂಬಂಧ ಆಗ್ತದೋ ಇದು ಏಮ್ಸ್ ಅಲ್ಲಿ ಬೇರೆನೇ, ಇದಕ್ಕೂ ಈಗ ಇದು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಯ್ತಂದ್ರೆ ಓಕೆ,
ರಮೇಶ್, ಈಗ ಸರ್ಕಾರದ್ದಾಯ್ತು. ಏಮ್ಸ್ ಅವ್ರು ಮಾಡಿದರೆ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ತೀನಿ.
ಅದು ಅದು ಸಪ್ರೇಟ್ ಏಮ್ಸ್ ಆದರೂ ಸಪ್ರೇಟ್, ಇದಕ್ಕೇನು ಸಂಬಂಧ ಇಲ್ಲ ಅದು.
Hundred percent E S I ಆಗಿಲ್ವಾ?
ಓಕೆ,
ಗುಲ್ಬರ್ಗಾದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ವಾ? ಏಮ್ಸ್ ತರೋ ಕೆಪಾಸಿಟಿ ನಮ್ಮ ಸಂಸದರಿಗಿದ್ದರೆ ಭಾಳ ಒಳ್ಳೆಯದು. ಬಟ್ ನಿಮ್ಮ ಮುಖಾಂತರ ಅವ್ರಿಗೆ ಒಂದಿಷ್ಟು ವಿನಂತಿ ಮಾಡ್ತೀನಿ, ನ್ಯಾಷನಲ್ ಹೈವೇ ಪಾಟೋಲ್ಸ್ ತುಂಬಿಸತ್ತೆ ಹೇಳ್ಬಿಡಿ ಸರ್ ಅಷ್ಟೇ.
ಸರ್, ವಿಜಯಪುರಕ್ಕೆ ಅಂದ್ರೆ ನೀವು ಹಾವೇರಿಗೆ ತೋರಿಸ್ತಾ ಇರೋ ಅಭಿವೃದ್ಧಿ ಆದ್ಯತೆಯನ್ನು ವಿಜಯಪುರಕ್ಕೆ ಕಡೆಗಣಿಸಿದ್ದೀರಿ ಅಂತ ಆರೋಪ ಇದೆ, ಮೇನ್.
ಬಸವರಾಜ್ ಸಪ್ಪಳ್ಳಿ.
ಏನು ಸರ್ ಅದು?
ಹಾವೇರಿಗೆ ತೋರಿಸ್ತಕ್ಕಂತಹ ಅಭಿವೃದ್ಧಿ ವಿಜಯಪುರಕ್ಕೆ ಯಾಕೆ ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಸರ್ ಪ್ರಜಾವಾಣಿಯವರು.
ಡೆವಲಪ್ಮೆಂಟ್ ವಿಷಯದಲ್ಲಿ ಹಾವೇರಿ ಬಂದಿದೆ.
ಇಲ್ಲ, ನೀವು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿ, ನಾನು ಮಾಡ್ರಿ, ನಾನು ಮಾಡಿ ತೋರಿಸ್ತೀನಿ.
ಸರ್, ಹೋರಾಟಗಾರರ ಮೇಲಿನ ಪ್ರಕರಣ ವಾಪಸ್ ತಗೋತೀರಿ ಅಂದ್ರೆ ಸರ್ಕಾರ?
ತಕ್ಕೊಳ್ಳೇಬೇಕು, ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ. ಹೋರಾಟಗಾರದು ಏನೂ ತಪ್ಪಿಲ್ಲ, ಖಂಡಿತ ಅವ್ರ ಜೊತೆ ನಾವಿರ್ತೀವಿ.
ಸರ್, ಈಗ ನೀವು ಒಂದು ಹೇಳಿಕೆ ಹೇಳಿದ್ರಿ, ಅದ್ರ ಬಗ್ಗೆ ನಮ್ಗೆ ಇನ್ನೊಂದು ಸ್ವಲ್ಪ ವಿಸ್ತೃತವಾಗಿ ಹೇಳಿದ್ರೆ ಚೆನ್ನಾಗಿ.
ಸರ್,
ಯಾವ್ದು ಸರ್?
ಡೆವಲಪ್ಮೆಂಟ್ ವಿಷಯ, ಹಾವೇರಿ ವಿಜಯಪುರ ಡೆವಲಪ್ಮೆಂಟ್.
ವಿಜಯಪುರ ಉಸ್ತುವಾರಿ ಮಾಡಕ್ಕೆ ಅನುಕೂಲ ಅಂತ.
ಅಲ್ಲ, ಅವ್ರು ಯಾರೋ ಕೇಳಿದ್ರು, ನಾನು ಹೇಳಿನಂತ ನೀವು ಹೇಳಬೇಡಿ. ನಿಮ್ಮ ಉಸ್ತು ಉಸ್ತುವಾರಿ ಜಿಲ್ ಸಚಿವರಿದ್ದಾಗ ನಮಗೆ ಆದ್ಯತೆ ಇರ್ತದೆ. ಆದ್ಯತೆ ನನಗಿರುವುದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಉಸ್ತುವಾರಿ ಸಚಿವನಾದರೆ ನಾನೀಗ ಹಾವೇರಿಗೆ ನಾನು ಉಸ್ತುವಾರಿ ಸಚಿವನಾದ ಮೇಲೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೀತಕ್ಕಂಥ ಮೆಡಿಕಲ್ ಕಾಲೇಜನ್ನು ಎರಡು ವರ್ಷದಲ್ಲಿ ಎಲ್ಲ, ಈಗ ನಂದು ಆಲ್ಮೋಸ್ಟ್ ಹಾವೇರಿ ಮೆಡಿಕಲ್ ಕಾಲೇಜ್ ಲೋಕಸಭೆ ಚುನಾವಣೆಗಿಂತಲೂ ಪೂರ್ವಲ್ಲೇ ಮುಗಿಸಿದ್ದೆ ನಾನು. ಬೊಮ್ಮಾಯಿ ಸಾಹೇಬರು ನಮ್ಮದು ಕೇಂದ್ರ ಸರ್ಕಾರದ ಹಣ ಇದೆ, ಇದರಲ್ಲಿ ನಮ್ಮನ್ನು ನಮ್ಮ ಕೇಂದ್ರದ ಮಂತ್ರಿಗಳು ಬರ್ತಾರೆ, ಅದಕ್ಕೆ ನೀವು ವೇಟ್ ಮಾಡಬೇಕು ಅಂತ ಹೇಳಿದ ಮೇಲೆ ನಾನು ಪುನಃ ಮುಂದಾಕಿದೆ.
sir P P P.
ಹೋರಾಟದಲ್ಲಿ ಗೆದ್ದವ್ರು ಯಾರು ಸರ್ಕಾರ ಮಾಡಿದ್ರು ಸಿದ್ದರಾಮಯ್ಯ.
ನನಗೆ ಗೆಲುವು ಸೋಲು ಇಂಪಾರ್ಟೆಂಟ್ ಇಲ್ಲ, ನನ್ನ ಜಿಲ್ಲೆಗೆ ಒಂದು ಆಗಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅವ್ರು ದೀರ್ಘಾವಧಿ ಮುಖ್ಯಮಂತ್ರಿಗಳಾದಮೇಲೆ ಒಂದು ಹೊಸ ಕೊಡುಗೆಯನ್ನು ಬಿಜಾಪುರ ಕೊಟ್ಟಿದ್ದಾರೆ, ಹಾವೇರಿ ಕೊಟ್ಟಾಗೆ. ನಾನು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸರ್ ಈಗ sir sir
ಸಂಪೂರ್ಣ ಶ್ರೇಯಸ್ ಯಾರಿಗೆ ಹೋಗ್ಬೇಕು ಸರ್? ಇದರ ಶ್ರೇಯಸ್ಸು ಸಂಪೂರ್ಣವಾಗಿ ಯಾರಿಗೆ ಹೋಗ್ಬೇಕು?
ನನಗದು ಗೊತ್ತಿಲ್ಲ, ನನಗೆ ಬಿಜಾಪುರಕ್ಕೆ ಆಗಬೇಕಾಗಿತ್ತು ಅಷ್ಟೇ.
Sir sir
sir sir National Herald ಪತ್ರಿಕೆಗೆ ಸಂಬಂಧಪಟ್ಟಂಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ಆರೋಪ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರ ಒಂದು point ಒಂಬತ್ತು ಕೋಟಿ ರೂಪಾಯಿ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ದುಡ್ಡು ಕೊಡಲಾಗಿದೆ, ಒಂದು ಪತ್ರಿಕೆನೂ ಪ್ರಿಂಟ್ ಆಗಲ್ಲ, ತಾಯಿ ಮಗನ ಸಾಕೋಕೆ ಸಿದ್ದರಾಮಯ್ಯ ಅವರು ದುಡ್ಡು ಕೊಡ್ತಾ ಇದ್ದಾರೆ, ಇದು ಸಿದ್ದರಾಮಯ್ಯ ಅವರ ರಾಷ್ಟ್ರೀಯ ಬೌದ್ಧಿಕ ದಿವಾಳಿತನ ಅಂತ ಹೇಳಿದ್ದಾರೆ.
please sir please sir
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ನನಗಿಲ್ಲ ಸಂಪೂರ್ಣ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಎನಿಯೋ ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ, ಅವರು ಉತ್ತರ ಕೊಡ್ತಾರೆ. Thank you.
District hospital ಸ್ಟಾಪೇ ಇಲ್ಲ ಸರ್. ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸ್ಟಾಪೇ ಇಲ್ಲ ಸರ್. ಇಪ್ಪತ್ತು ವರ್ಷ ಹಿಂದಿನ ಸ್ಟಾಪ್ ಐತೆ, ಬರೀ ಇನ್ಫ್ರಾಸ್ಟ್ರಕ್ಚರ್ ಅದು ದೊಡ್ಡ ಸಮಸ್ಯೆ ಆಗೈತೆ ಸರ್.
ಈಗ ಸೂಪರ್ ಸ್ಪೆಷಾಲಿಟಿಗೆ ಮಂಜೂರಾತಿ ಕೊಟ್ಟಿದ್ದೀವಿ, ಟ್ರೋಮಾ ಸೆಂಟ್ರಿಗೆ ಮಂಜೂರಾತಿ ಕೊಟ್ಟಿದ್ದೀವಿ, ಸ್ಟಾಫ್ ಮಾಡಿಸ್ತೀವಿ.
ಸ್ಟಾಫ್ ಬರ್ಬೇಕು.
ಹಾಂ ಮೇಡಮ್ ಕೊಡ್ರಿ.
Thank you. ಮುಗೀತಾ?
Okay sir.
Thank you.
ಮತ್ತೇನಾದರೂ ವಿಶೇಷ ಗಿಫ್ಟ್ ಏನಾದರೂ ಇದೆಯಾ ಸರ್ ನಮ್ಮ ಜಿಲ್ಲೆ?
ನಾಳೆ ನೋಡೋಣ ಸರ್.